ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನೀವು ಅಕ್ಷತೆ ಮತ್ತು ಹೂವು ತಂದಿದ್ರೆ ಒಂದೆರಡು ಕಾಳನ್ನು ಅದಕ್ಕೆ ಹಾಕಿ, ನೀರಿನ ಗಿಂಡಿಗೆ ಹಾಕಿ. ಒಂದೆರಡು ಅಕ್ಷತೆ, ಅರ್ಶಿನ ಕುಂಕುಮ ಇದ್ರೆ ಅದನ್ನು ಚೂರು ಹಾಕ್ಬೋದು. ನಮಸ್ಕಾರ ಮಾಡ್ಕೊಳ್ಳಿ. ಅಪ್ಪ ಅಮ್ಮ ಇಬ್ಬರು ಬಂದಿದ್ರೆ ಮೊದಲು ಅಮ್ಮನ ಕಾಲು ತೊಳ್ಕೋಬೇಕು, ಆಮೇಲೆ ಅಪ್ಪನ ಕಾಲು ತೊಳೆಯೋದು. ನಿಮ್ ಗಿಂಡಿ ನೀರನ್ನ ಎಷ್ಟಿದೆ ಅಂತ ನೋಡ್ಕೊಂಡು ಇಬ್ರು ಕಾಲು ತೊಳೆಯೋಕು ಅದು ಬರಬೇಕು, ಅಷ್ಟು ಅದನ್ನು ಉಳಿಸ್ಕೋಬೇಕು. ಕೊನೆಗೆ ಒಂದ್ ಸ್ವಲ್ಪ ನೀರು ಉಳಿಯೋ ಹಾಗೆ ತೊಳೆಯೋ ಕೆಲಸ ಮಾಡಬೇಕು. ಮೊದಲು ನೀವು ಇನ್ನೊಂದು ಎಕ್ಸ್ಟ್ರಾ ತಟ್ಟೆ ತಂದಿರಲ್ವಾ, ಅದ್ರೊಳಗೆ ಅಮ್ಮನ ಕಾಲನ್ನ ಎರಡು ಕಾಲನ್ನ ಇಟ್ಕೊಳಕ್ ಹೇಳಿ. ಎರಡು ತಟ್ಟೆ ತಂದವರು ಇನ್ನೊಂದು ತಟ್ಟೆನ ಅಪ್ಪಂಗೂ ಕೊಡ್ಬೋದು. ಈಗ ಗಿಂಡಿಯ ನೀರು ತಗೊಂಡು ಕಾಲನ್ನು ತೊಳಿಬೇಕು. ನಿಧಾನ ತಿಕ್ಕಿ ತೊಳೆಯಿರಿ. ಕಾಲಿನ ಹಿಂಭಾಗನೂ ಕೂಡ ತೊಳಿಬೇಕು. ಎಲ್ಲ ಕಡೆ ನೀರು ಪಾದಕ್ಕೆ ತಾಗಿ ಹಿಮ್ಮಡಿ ಒದ್ದೆ ಆಗ್ಬೇಕು ಅನ್ನೋದು ಗಮನದಲ್ಲಿ. ಮನಸ್ಸಲ್ಲಿ ಮಾತೃದೇವೋ ಭವ ಪಿತೃ. ಅಮ್ಮನ ಕಾಲು ತೊಳೆದಾದ ನಂತರ ಅಪ್ಪನ ಕಾಲನ್ನ ತಟ್ಟೆಯಲ್ಲಿ ಇಟ್ಕೊಂಡು ಅಪ್ಪನ ಕಾಲನ್ನು ತೊಳ್ಕೊಳ್ಳಿ. ಇಬ್ಬರದು ಕಾಲು ತೊಳೆದಾದವರು ಹತ್ತು ಕಾಲು ತೊಳೆದ ನೀರನ್ನ ನಿಮ್ಮ ತಲೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸ್ವಲ್ಪ ಕೈಯಲ್ಲಿ ಮುಟ್ಕೊಂಡು ತಲೆಗೆ ಹಾಕೊಳ್ಳಿ. ಕಾಲು ತೊಳೆದಾದ್ಮೇಲೆ ಈಗ ಅಪ್ಪ ಅಮ್ಮನ ಕಾಲಿಗೆ ಅರ್ಶಿನ ಕುಂಕುಮ ಇರಿಸಿ. ಮೊದಲು ಅರ್ಶಿನ ಇರಿಸಿ, ಎರಡು ಭಾಗಕ್ಕೆ ಅಕ್ಕಪಕ್ಕ ಅರ್ಶಿನ ಹಚ್ಚಿ ಮಧ್ಯೆ ಕುಂಕುಮ ಹಚ್ಚೋಕೆ ಜಾಗ ಉಳಿಸ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತಸ್ಯೈ. ಹೂವನ್ನು ಹಾಕಿ ಅಪ್ಪ ಅಮ್ಮನ ಕಾಲಿಗೆ. ಆರತಿ ತಂದಿರೋರು ಆರತಿ ಹಚ್ಕೊಂಡು ಆರತಿ ಮಾಡ್ಬೋದು. ಆರತಿ ತರದೇ ಇರೋರು ನಮ್ಮ ಗಿಂಡಿಯಲ್ಲಿ ನೀರಿದೆಯಲ್ಲ, ಆ ನೀರನ್ನೇ ಹಿಡಿದು ಆರತಿ ರೀತಿಯಲ್ಲಿ ಮಾಡಿದ್ರೆ ಆಯ್ತು. ಬೂದಿ ಕಡ್ಡಿ ಇತ್ಯಾದಿ ತಂದೋರಿದ್ರೆ ಅದನ್ನ ಹಚ್ಕೊಂಡು ಮಾಡಿ, ತರದೇ ಇದ್ದೋರಿದ್ರೆ ನಮ್ಮ ನೀರಿನಿಂದಲೂ ಕೂಡ ಅದನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ಆರತಿ ಬೆಳಗುವೆನು ಆರತಿ ಬೆಳಗುವೆನು ಮಾತಾ ಪಿತೃಗಳಿಗೆ, ಆರತಿ ಬೆಳಗುವೆನು. ಕರ್ಪೂರ ಗಿರಿ ಉರಿದು ಕರಿ ನಿಲ್ಲದಿರುವಂತೆ, ಕರ್ಪೂರ ಗಿರಿ ಉರಿದು ಕರಿ ನಿಲ್ಲದಿರುವಂತೆ ಹರಿಸೆಂದು ಆರತಿ ಬೆಳಗುವೆನು. ಶ್ರೀ ಗುರುವಿಗೆ ಆರತಿ ಬೆಳಗುವೆನು. ಆರತಿಯನ್ನು ನೀವು ತಗೊಂಡು ಅಲ್ಲೇ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರವನ್ನು ಮಾಡಿ. ನಿಧಾನ ಅಪ್ಪ ಅಮ್ಮಂದ್ರು ಆಶೀರ್ವಾದವನ್ನು ಮಾಡಬೇಕು. ಮಕ್ಕಳ ತಲೆಯನ್ನು ಮುಟ್ಟಿ ಆಯುರ ಆರೋಗ್ಯ.